ಅವ್ನ ಅವ್ನ ಎರಗಟ್ಟಿಂದ ಹೆಂಗ್ ಬೇಕಾದಂಗ ರೋಡ್ ಮಾಡ್ಯಾರ. ಮುನ್ನೋಳಿಂದ ಸೌದತ್ತಿ ಅಂತ ರೋಡ್ ತುನಿ ಹಿಡಿಸ್ಬಿಟ್ಟಾರ. ಮುಂದ ಬೈಕ್ ಬರತ್ತ ಟಕಳೆ.
ಅಕ್ಕ ಸೈಡ್ ಸರ್ಲಿಲ್ಲ ಆಗಲೇ.
ನೆಕ್ಸ್ಟ್ ಟಾರ್ಗೆಟ್ ಭಾರತ ಬ್ಯಾಂಕ್ ಐತಲ್ಲ ನನ್ನ ಮಗ ಅದನ್ನ.
ಇವ್ರನ್ನ ಕೇಳಿ ಎಲ್ಲೋ ಸಿಕ್ಕರು ಗಾಡಿ ಇವರು ತಗೊಳ್ಳೋದು ಮಾರೋದು ಮಾಡ್ತಾರೆ, ಕಡಿಮೆ ರೇಟ್ದಲ್ಲಿ ಸಿಗುತ್ತೆ. ಹಲೋ ಸ್ನೇಹಿತರೆ, ನಮಸ್ತೆ. ಇವಾಗಿನ ಬ್ಲಾಗ್ ಬಂದು ಇದು ಸನ್ ಲೈಲ್ಯಾಂಡು ಅಶೋಕ್ Leyland Dost. ಏನಂದರೆ ಇವಾಗ ನಮ್ಮ ಗಾಡಿನ ಹಚ್ಚಿದ್ದೀವಿ ಪಾರ್ಕಿಂಗಲ್ಲಿ. ಸುಮ್ಮನೆ ಜಾಮ್ ಗೀಮ್ ಇದೆಲ್ಲ, ಅದಕ್ಕೆ ಜಾಸ್ತಿ ಅಡ್ಡಾಡೋಕ್ಕಾಗಲ್ಲ. ಅದಕ್ಕೆ ಸುಮ್ಮನೆ ಇದೊಂದು ಲೋಕಲ್ ಬಾಡಿಗೆ ಅಂತ ನಮ್ಮ ಫ್ರೆಂಡ್ ಜೊತೆ ಹೊರಟಿದ್ದೀನಿ. ಚಿಕ್ಕ ಗಾಡಿಯವರು ನೋಡ್ಬೋದು ಇದನ್ನು. ಇದು ಹೊರಟು ತರೋದು ಹೋಗಿ ನಾವು ಹುಬ್ಳಿಗೆ, ಹುಬ್ಳಿಯಿಂದ ಒಂದು ಹೋಟೆಲ್ ಸಾಮಾನಿದೆ ಅಂತ ಐಟಮ್ಗಳು ಟೇಬಲ್ ಅವಿ ತರ್ತೀವಿ. ಇವಾಗ ತೋರಿಸ್ತೀನಿ ನಿಮಗೆ ಹುಬ್ಳಿ ಟ್ರಿಪ್ಪು. ಈ ಬಾಡಿಗೆ ಬಂದು ಸ್ನೇಹಿತರೆ ನಮ್ಮ ಊರಿಂದಾನೇ, ಯರಗಟ್ಟಿಯಿಂದಾನೇ ಹುಬ್ಳಿಗೆ ಹೋಗಿ ಹೋಟೆಲ್ ಐಟಮ್ಸನ್ನು ತೊಗೊಂಬರೋದು ಇಲ್ಲೇ ನಮ್ಮ ಊರ ಹತ್ರನೇ.
ಜಾತ್ರೆ ಮಾಡ್ಬೇಕು ಮೊದಲ ವರ್ಷ.
ಇಲ್ಲಿಂದ ಸ್ನೇಹಿತರೆ ನಮ್ಮದು ಒಂದು ಎಂಬತ್ತರಿಂದ ತೊಂಬತ್ತು ಕಿಲೋಮೀಟ್ರ್ ಹುಬ್ಳಿ. ಇವನೇ ನೋಡಿ ಗಾಡಿ ಓನರು. ಇಲ್ಲಿ ಬೆನಕಟ್ಟಿ ಎರಡು ಕಿಲೋಮೀಟರ್ ಒಂದು ಪಂಪ್ ಇರುತ್ತೆ. ಇಲ್ಲಿ ಡೀಸೆಲ್ ಹಾಕ್ಸ್ತಿದ್ದೀವಿ ಸ್ನೇಹಿತರೆ. ಇಲ್ಲಿ ಇವಾಗ ಅಂಜಿ ಹಾಕಿ ಹಂಗೆ ಹಾಕತ್ತಿರುವ ನಮ್ಮ ಓನರು.
ಮುಂದ ಮಾವ ಇರ್ತಾರ, ಪಾಣಿ ಬೀಳ್ತಾರ, ಅದಕ್ಕ ಹಾಗೆ ಹಾಕೊಂಡಪ್ಪ.
ಈಗ ಮುಂದೆ ಬರೋ ಊರು ಮುನ್ನೋಳಿ ನೋಡಿರ್ಬೋದು.
ಇದು ಒಂದು ಸ್ನೇಹಿತರೆ ಮುನ್ನೋಳಿ ಮುನ್ನೋಳಿ ಒಳಗಡೆ ಎಂಟ್ರಿ ಆಗಿದೆ. ಹೊರಗಟ್ಟಿಂದ ಹದಿನೈದು ಕಿಲೋಮೀಟರ್ ಒಳಗೆ ಬಂದಿದ್ದೀವಿ ಹೊರಗಡೆ. ನೋಡಿರ ಅವ್ರು ನೋಡಿರ ಯಾವ ವಿಡಿಯೋ ಮಾಡತ್ತಾರ. ತುಂಬಾ ಏನು ದೊಡ್ಡದಲ್ಲ ಸ್ನೇಹಿತರೆ, ಇದು ಸುಮ್ಮನೆ ಮಾರ್ಕೆಟ್ ಹೊರಗಡೆ ಆಗುತ್ತಲ್ಲ ಬಸ್ ಸ್ಟ್ಯಾಂಡ್ ಹೊರಗಡೆ. ಅದೇ ಆಡ ಹಚ್ಚಿ ಹೊಡೆದ ಏನಾಗತ್ತ ಹೇಳ, ಕಾಪರ್ ಎಷ್ಟಾಗಿ ಬಿಡತ್ತೆ ವಿಡಿಯೋ ಎಲ್ಲ ಆಟೋಮೆಟಿಕ್ ಹೊಂಟ.
ನಾ ಮೂರ್ ಸೈಡ್ ಕಬ್ಬ ಬಾಳ್ರಿ. ಎಣಿಕೆ ಒಂದ್ ಮುರ್ಕೊಂಡ್ ಹೋಗ್ರಿ. ಅಕ್ಕ ಸರಿ ನೋಡ್ರ ಗಾಡಿ ಗಾಡಿ
ಅಕ್ಕ ಸರಿಗಳು. ಇಲ್ಲಿಂದ ಬಲಗಡೆ ಹೊಡೆದ್ರೆ ಸೀದಾ ಹುಬ್ಳಿ ಒಂದತ್ತಿ ಮೇಲೆ ಹೋಗುತ್ತೇವೆ.
ಅವ್ನ ಅವ್ನ ಎರಗಟ್ಟಿಂದ ಹೆಂಗ್ ಬೇಕಾದಂಗ ರೋಡ್ ಮಾಡ್ಯಾರ. ಮುನ್ನೋಳಿಂದ ಸೌದತ್ತಿ ತನಕ ರೋಡ್ ತುನಿ ಹಿಡಿಸ್ಬಿಟ್ಟಾರ. ನಮ್ಮ ರೋಡ್ ಐತ್ರಿಪ್ಪ ಇದು. ನಾವು ಮೊದಲ ಎಲ್ಲ ಎಳಗಾಲ ಆಗ್ಬಿಟ್ಟೈತಿ ರೋಡ್. ಮೊಣಕಾಲ್ ತನಕ ಗಟ್ಟಿ ಆಗತ್ತಾವು ರೋಡ್. ಗಾಡಿ ಹೆಂಗ್ ಹೋಗ್ಬೇಕು, ಹೆಂಗ್ ಬರ್ಬೇಕು ಇಲ್ಲಿ? ಪಾಪ ಕಬ್ಬಿನ ಟ್ಯಾಕ್ಟರ್ ರೈತರ ಮಾಲ ಎಲ್ಲಿ ಸಿಕ್ಕಿರ್ ಬೀಳುದು ಹೇಳೋದು ಆಗ್ಬಿಟ್ಟೈತಿ. ಏನ್ ಐತಪ್ಪ ನಮ್ಮ ಸರ್ಕಾರ? ರೋಡ್ ಮಾಡಕ್ಕಾಗಲ್ಲ. ಖಂಡಿತಪ್ಪ.
ಇದು ಎಲ್ಲಮ್ಮ ಗುಡ್ಡ ಚಡಾವ್ ನೋಡಿ ಸ್ನೇಹಿತರೆ. ಇದು ಎಷ್ಟು ಕಿಲೋಮೀಟರ್ ಆಗಿದೆ ಇಲ್ಲಿಂದ ಎಲ್ಲಮ್ಮ ಗುಡ್ಡ?
ಒಂದು ಹದಿನೈದು
ಅದನ್ನ ಹಾ
ಇಲ್ಲ ಗಾಡಿ ಹಚ್ಚಿರೋ ಟಾಪಾ ಟೆಂಪ ಅತ್ತ ಸುಳ್ಕುವ ಅಂದ್ರೆ ಡ್ರೈವರ್ ಇಲ್ಲ ಅಂದ್ರೆ ಡ್ರೈವರ್ ಅಲ್ಲ ಅವ. ಇಲ್ಲಿ ನೋಡಿಲ್ಲ, ನಾ ಮಾತಾ ಇದ್ರಾಗ ಬೀಳ್ತಾವ. ಆರಾಮ್ ಹೋಗತಿ. ಮಂಗ್ಯಾಕು ಭಾಳ ಜೋರ ಆಗಳಿಂದ ಮುಂದೆ ಬೈಕ್ ನಾವು ಬರತ್ತ ಟಕಳೆ
ಅಕ್ಕ ಸೈಡ್ ಸರ್ಲಿಲ್ಲ ಆಗಲೇ.
ಆಕಾಶ.
ಒಂದ್ ನಾಲ್ಕೈದು ಕಿಲೋಮೀಟರ್ ಐತ್ ಚಡಾವ್ ಇದೆ.
ಹ್ಮ್ ಇದೇ ನೋಡಿ ನವಿಲ್ ತೀರ್ತು.
ಇದು ಡ್ಯಾಮ್ ಹೋಗೋ ರಸ್ತೆ.
ಇನ್ಮೇಲೆ ಇಲ್ಲಿಂದ ಫುಲ್ ಡೌನಲ್ಲಿ ಬರುತ್ತೆ. ಅಲ್ಲಿಂದ ಅಪ್ ಆಗಿತ್ತು, ಇಲ್ಲಿಂದ ಡೌನಲ್ಲು. ಎಲ್ಲಿ ಯಾವ್ದೋ ಊರು ಐತಲ್ಲ ಮುಂದೆ ಗೌರ್ಮೆಂಟ್ ಅವ್ರಿಗೆ ಫುಲ್ ಡೌನಲ್ಲಿ ಬರುತ್ತೆ.
ಬರಂಕೊಳ ಎಲ್ಲ ಹೊಳಿ
ಅಷ್ಟೇ ಬೆಳೀತು.
ನೀರು ನೋಡ ಎಲ್ಲ.
ಬಲಗಡೆ ಸೈಡ್ ಪೂರಾ ಹೊಳಿನೇ ಇರೋದು ಗೌರಮ್ಮಕೊಳ ಮಠನು. ಇದು ಬಂದು ಘಟಪ್ರಭಾ ಡ್ಯಾಮ್ ಅಲ್ಲ. ಇದು ಬಂದು ಸ್ನೇಹಿತರೆ ಎಲ್ಲಮ್ಮ ಗುಡ್ಡು. ಎಡಗಡೆ ಅಂದ್ರ ಎಂಟ್ರಿ ಆಗುತ್ತೆ. ಎಲ್ಲಮ್ಮ ಗುಡ್ಡ ಚಡ ನೋಡಿ ಸ್ನೇಹಿತರೆ ಈಚೆ ಕಡೆ. ಇದು ಸೌಂದತ್ತಿ ದೇವಸ್ಥಾನ ಹೋಗುದಾರ. ಇದು ಜೋಗಳ ಬಾವಿ ದೇವಸ್ಥಾನ ಹೋಗೋ ಮೊದಲು ಇಲ್ಲಿ ಬಂದು ಹೋಗ್ತಾರೆ ಎಲ್ಲರೂ. ಇಲ್ಲ ಕೈ ಮಕ್ಕಳು ಸ್ನೇಹಿತರೆ, ಜೋಗಳ ಬಾವಿ ಇದು.
dharwad ಮೂವತ್ತೇಳು ಆಗಿದೆ.
ಸೌಂದತ್ತಿ ಸಿಟಿ ಎಂಟ್ರಿ ಆದ್ವಿ ಸ್ನೇಹಿತರೆ, ಸೀದಾ ಸೌಂದತ್ತಿ. ಈಗ ನಾವು ಎಡಗಡೆ ಹೋಗುತ್ತೇವೆ. ಎಡಗಡೆಯಿಂದ dharwad ನಲವತ್ತು ಕಿಲೋಮೀಟರ್. ಇದು ಸೌಂದತ್ತಿ ಹೋಗೋ ದಾರಿ, ಇದು ನಮ್ಮ ದಾರಿ.
ವಾರ ತಗೊಳ್ಳಿದ
ನಡಿ.
ಹಂಗೇನೋ. ಸೀಲ್ ಓಪನ್ ಮಾಡಿ,
ನಮ್ಮ ಫ್ರೆಂಡು ತುಂಬಾ ಬಿಸಿಲಿದೆ ಅಂತ ಸ್ಟಿಂಗ್ ಹೇಳಿದ್ದಾರೆ.
ಸೀಲ್ ಓಪನ್ ಆತು. ತಿಕ್ಕಿದೆ.
ಎಲ್ಲೂ ಸಿಕ್ಕರು ಈ ಗಾಡಿ ಹಾಕ್ತೀನಿ ಫೋಟೋನ, ಇವ್ರನ್ನ ಕೇಳಿ ಎಲ್ಲೂ ಸಿಕ್ಕರು ಗಾಡಿ ಇವರು ತಗೊಳ್ಳೋದು ಮಾರೋದು ಮಾಡ್ತಾರೆ, ಕಡಿಮೆ ರೇಟ್ದಲ್ಲಿ ಸಿಗುತ್ತೆ. ಇದು ಬಂದು ಸ್ನೇಹಿತರೆ dharwad ಟೋಲು.
ಇವಾಗ ಫಾಸ್ಟಾಗಿ ಹಾಕಿದ್ದಾರೆ ಇವಾಗ ಇವಾಗ ಮೊದಲು ಇಪ್ಪತ್ತೈದು ರೂಪಾಯಿ ಕೊಟ್ಟು.
ಫಾಸ್ಟ್ಯಾಗ್ ಬ್ಯಾಲೆನ್ಸ್ ಇಲ್ಲ.
ಇದು dharwad ಟೋಲು ಏನಂದ್ರೆ ಸ್ನೇಹಿತರೆ, ನಮ್ಮ ಊರಿಂದ ಬರೋ ಈ ಟೋಲ್ ನಮಗೆ ಸಂಬಂಧ ಬರಲ್ಲ. ಇದು ರಾಮದೂರು ಮತ್ತು hubbali ಟೋಲ್ ಇದು. ಸುಮ್ಮನೆ ನಾವು ದಾಟಿ ಹೋಗೋದಕ್ಕೇನೆ ಇಲ್ಲಿ ಇಸ್ಕೋದು. ಫಾಸ್ಟಾಗಿಲ್ಲ ಅಂತ ಅನ್ನೋನ ಹತ್ರ
ಎಷ್ಟಣ್ಣ? ಐವತ್ತೈದಣ್ಣ, ಐವತ್ತು ಹೋಲ್ ಬಿಡಂತ ತೊಗೊಂಡಣ.
ಆರ್ಷದ ಹೋಗಿದ್ದಂದು
ತೋಲ ಮುರ್ಕೊಂಡು ಹೋಗಿದ್ನುವ.
ಟೋಲ್ ಅಡ್ಡ ಮತ್ತಿಗದ. ಈಗೇನು ಮಾತಾಡ್ದಂಗ ಐತೆ ಅದ ಫಾಸ್ಟಾಗಿ ಒಂದ್ ಮಾಡ್ಯಾರ ಈಗ ಅವ್ರ. ಕೈಯಾರ ರೊಕ್ಕಿದ್ದ ಬೇಕಾದಂಗ ಮಾತಾಡೋದು ಹೋಗೋದಿಲ್ಲ ಅವ್ರಿಗೆ.
ಅದಕ್ಕ ಫಾಸ್ಟಾಗಿ ಕಟ್ ಮಾಡ್ಕೊಂತೆ.
ಹಾ
ಒಮ್ಮೆ ಇದನ್ನ ತರಬಂದ ಬಂದಿದ್ದೆ ನಿಮ್ಗೆ ಬಡ ತಗೊಂಡ ಹೌದಾ?
ನೋಡಿ ಸ್ನೇಹಿತರೆ, ಹುಬ್ಳಿಗೆ ಬರೋರು ಇಲ್ಲಿ ಒಂದು ಟ್ರಾನ್ಸ್ಪೋರ್ಟ್ ತೋರಿಸ್ತೀನಿ, ಅಲ್ಲಿ ಬಂದು ಲೋಡ್ ಮಾಡಿಸ್ಕೋಬಹುದು. ನಮ್ಮ ಗಾಡಿ ನಂಬರ್ ಹೇಳಿ. hubbali ಅಥವಾ dharwad. ದಾ ಹುಬ್ಳಿಯಲ್ಲಿನೂ ತುಂಬಾ ಅದಾವೆ ಟ್ರಾನ್ಸ್ಪೋರ್ಟ್ಗಳು. dharwad ಹತ್ರ ಯಾರೋ ಈ ಕಡೆ ಹೊರಗಡೆ ಬಂದ್ರು.
ಒಳಗ
ಹಾ ಹೌದು, ಅದ ಟ್ರಾನ್ಸ್ಪೋರ್ಟ್. ನಿಮಗೆ hubbali dharwad ಟ್ರಾನ್ಸ್ಪೋರ್ಟ್ ನಂಬರ್ ಬೇಕಾದ್ರೆ ಕಮೆಂಟ್ನಲ್ಲಿ ಹೇಳಿ ಕೊಡ್ತೀನಿ. ಇವಾಗ dharwad ಸಿಟಿ ಎಂಟ್ರಿ ಆದ್ವಿ.
ಅಕ್ಕಾಗೋದು ಕಾಲೇಜ್ ಬಿಟ್ಟಿದ್ಯಾ?
hubbali dharwad ಜುಬ್ಲಿ ಬಸ್ಗಳು ನೋಡಿ ಸ್ನೇಹಿತರೆ, ಇವು ಜುಬ್ಲಿ ಸರ್ಕಲ್ ಇದೆ, ಮೇನ್ ಸರ್ಕಲ್ ಈ ಬಸ್ದು.
Continue for fifteen kilometers.
ಹೊಸ ಗೇಟ್ ಹಾಕಿದಾರ, ತಳಗ ಏನ್ ಮಾಡ್ಯಾರ ನಡ್ಕಿನ್ ರೋಡ ಅದ ಹೊಸ ಚಿಗರಿ ಲೈನ್ ಮಾಡ್ಯಾರ ಈಗ.
ಹಾ,
ಅಲ್ಲೊಂದು ಬಸ್ ಸ್ಟಾಪ್ ಐತಿ, ಬಾ ತೋರ್ಸಿ. ಬರುವಾಗ ಅಗದಿ ಅಗದಿ ಗೊತ್ತಾಗತ್ತ ಡೌನಲ್ದಾಗ ಪೂರಾ ತಗನ್ಯಾಗನ. ಇಲ್ಲಿ ಮೊದಲು ಜಂಪ್ ಇದ್ದು ನೋಡಿಲ್ಲ, ಧಾಡ್ ಧಾಡ್ ಅಂತ ಹೋಗಿತ್ತು ಗಾಡಿ. ಇದ ನೋಡಿ, ಇದ ಹೊಸ ಬಸ್ ಸ್ಟ್ಯಾಂಡ್.
ಇದ
ಹಾ ಕಟಾನ ಕಡೆ ಒಂದ ಗಾಡಿ ದಾಡೋದು ಮತ್ತ
ಹಚ್ಕ ಹಚ್ಕ
ನೋಡಲ್ಲ ಹೆಂಗೈತದ. ಸ್ನೇಹಿತರೆ, ಅಲ್ಲಿ ಅಲ್ಲೇನು ಶೋರೂಮ್ ಹುಬ್ಳಿದು ಬಂದು ನಿಮ್ಗೆ ಏನಾರು ಹುಬ್ಳಿಯಲ್ಲಿ ಮೀಟ್ ಆದ್ರೆ ನೋಡ್ಬೋದು, ಏನಾರು ಪ್ರಾಬ್ಲಮ್ ಇದ್ರೆ ತೋರಿಸ್ಬೋದು. ಇಲ್ಲಿ Hubli M I D C ಇದೆ ಸ್ನೇಹಿತರೆ, ತೋರಿಸ್ತೀನಿ.
ಇಲ್ಲಿ ನೋಡಕ ಗಾಡಿ ಮೂಟ
ಮಾರುಕಟ್ಟೆ ಇಲ್ಲಿ ಬಂದು ಅನ್ಲೋಡ್ ಮಾಡ್ತಾರೆ ಗಾಡಿನ.
ಇದು ನೋಡಕ ಅಕ್ಕಿ ಗಿಕ್ಕಿ ಅಂತ
ಅದೇ ದೊಡ್ಡ ಗಾಡಿ ಅಷ್ಟೇ ಇಲ್ಲ.
ಸಣ್ಣ ಹೇಳಕ
ನೀವು ಶೋರೂಮ್ದು ಎರಡು ಗಾಡಿ ತೆಗ್ಸಿದಾರ ಅವರು. ಉಳ್ಳಾಗಡ್ಡಿ ಇನ್ನೂ ಮುಗ್ದಿಲ್ಲ ಸೀಸನ್, ಇವು ಲೋಕಲ್.
ಗಾಡಿ ಮುಗಲ್ ಲೋಕಲ್ ಲೋಕಲ್ ಅಂಗಡಿ ಇಲ್ಲ.
ಹಾ ಹಾ ಗಾಡಿನ ಇಲ್ಲಿ ಹಾಕಿದೀವಿ ಸ್ನೇಹಿತರೆ. ಒಳಗಡೆ ಒಳಗಡೆ ಹಾಕಿ ಇಲ್ಲಿ ಹೋಟೆಲ್ನವರು ಸಿಕ್ಕಿದ್ದಾರೆ. ಇಲ್ಲಿ ಇಲ್ಲಿ ಇವಾಗ ಬ್ಯಾರಲು ಮತ್ತು ಆ ಹೋಟೆಲ್ ಟೇಬಲ್ಗಳನ್ನು ಲೋಡ್ ಮಾಡ್ತಾರಂತೆ. ಅಲ್ಪ ಸ್ವಲ್ಪ ಮಾಡಿದ್ದಾರೆ. ಇವಾಗ ಬ್ಯಾರಲು ಹಾಕೊಂಡು ಹೊರಡು ಬಿಡೋದು ಇಲ್ಲಿಂದ ಹಗ್ಗ ಹಾಕಿ.
ಇದು ಕರೀಂಪೇಟ ಮಾರ್ಕೆಟ್ ಇದು ಹುಬ್ಬಳ್ಳಿಯಲ್ಲಿ. ಇದು ನಮ್ಮ ಫ್ರೆಂಡ್ ಗಾಡಿ ನೋಡಿ ಇಲ್ಲಿ.
ಇಲ್ಲಿ ಬಂದು ಸ್ನೇಹಿತರೆ ಲೋಡಿಂಗ್ ಕಂಪ್ಲೀಟ್ ಆಯಿತು. ಇವಾಗ ಹಗ್ಗವನ್ನು ಹಾಕ್ತಿದ್ದಾರೆ. ಹಗ್ಗ ಹಾಕಿಕೊಂಡು ಸುಮ್ಮನೆ ನಮ್ಮ ಊರ ಹತ್ರ ಯರಗಟ್ಟಿಗೆ ಹೋಗಿ ಅನ್ಲೋಡ್ ಮಾಡೋದು.
ಅಣ್ಣ ಏನಾಯ್ತು ಕೇಳಿದೆ? ಎಷ್ಟನೇ ತಾರೀಕು ಆಕತ್ತಂತ?
ಹುಬ್ಬಳ್ಳಿ dharwad ಮಹಾನಗರ ಪಾಲಿಕೆ. ಫೈನಲಿ ಸ್ನೇಹಿತರೆ ಯರಗಟ್ಟಿಗೆ ಬಂದ್ವಿ. ಯರಗಟ್ಟಿಗೆ ಬಂದು ಅನ್ಲೋಡ್ ಮಾಡ್ತಾರೆ ಈಗ.
ಫೈನಲಿ ಸ್ನೇಹಿತರೆ ಅನ್ಲೋಡ್ ಮಾಡ್ತಾವ್ರೆ. ಇವಾಗ ಯರಗಟ್ಟಿ ಬಂದು ತಲುಪಿದ್ದೀವಿ. ಇಲ್ಲಿ ಅನ್ಲೋಡ್ ಮಾಡ್ತಾ ಇದ್ದಾರೆ. ಇದು ಅನ್ಲೋಡ್ ಆದ ತಕ್ಷಣ ಹೊರಡೋದು ಮನೆಗೆ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗೋಣ ಸ್ನೇಹಿತರೆ, ಬಾಯ್.